Hi hello everyone, good afternoon to all. Welcome back to Andhra Hudugi. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿರ್ಬೇಕು, ಅದರಲ್ಲಿ ನಾನು ಇರಬೇಕು. ಫಸ್ಟ್ ನಮ್ಮ ಲಾಗ್ ನೋಡ್ತಿರೋ ಪ್ರತಿಯೊಬ್ಬರು ನಮಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಇರೋ ಚಿಕ್ಕ ಬೆಲ್ಲೈಕನ್ ಆದರೆ ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ. ನಾನು ಅಪ್ಲೋಡ್ ಮಾಡೋ ನನ್ನ ಲೈಫ್ ಸ್ಟೈಲ್ ರೊಟೀನ್ಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಈವನ್ ನನ್ನ ಲೈಫ್ ಸ್ಟೈಲ್ ಹೇಗಿದೆ ಅಂತ ನೀವು ಸಹ ತಿಳ್ಕೊಬೋದು. ಸೊ ಪ್ಲೀಸ್ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡ್ದಲೇ ಎಂಡ್ವರೆಗೂ ನೋಡಿ. ಎಂಡ್ವರೆಗೂ ನೋಡೋಕ್ಕೂ ಮುಂಚೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಕೊಡಿ. ಈವನ್ ನಿಮಗೂ ಗೊತ್ತು ಒಂದು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ಗೆ ಎಷ್ಟು ವ್ಯಾಲ್ಯೂ ಇದೆ ಈಗಿನ ಸೋಷಿಯಲ್ ಮೀಡ್ಯಾದಲ್ಲಿ ಅಂತ. ಸೊ ಈಗಾದರೆ ಇನ್ನು chiken ಕರ್ರಿನಾದರೆ ರೆಡಿ ಮಾಡ್ಕೊತಾ ಇದ್ದೀನಿ, ಸಂಡೇ ಆಫ್ಟರ್ನೂನ್ ಸ್ಪೆಷಲಾಗಿ. ಸೊ ಆ ವಿಡಿಯೋನ ಶೇರ್ ಮಾಡಬೇಕಂತಿದ್ದೀನಿ. ಸೊ ಸ್ಕಿಪ್ ಮಾಡ್ದಲೇ ನೋಡ್ಕೊಂಬಿಡಿ ನನ್ನ style chicken sambar or chicken curry ಯಾವ ಥರ ಮಾಡ್ತೀನಿ ಅಂತ. ಸೊ 1 kg chicken ಆದರೆ ತಂದು ತೊಳೆದು ಸೈಡಿಗೆ ಇಟ್ಬಿಟ್ಟಿದ್ದೀನಿ ರೆಡಿಯಾಗಿ ಆಲ್ರೆಡಿ. ಇನ್ನು ಮಸಾಲೆ ರೆಡಿ ಮಾಡ್ಕೊಳ್ಳೋಕ್ಕೋಸ್ಕರ ಒಂದು ಮಿಕ್ಸಿ ಜಾರ್ ತಗೊಂಡು ಸೊ ಬೆಳ್ಳುಳ್ಳಿ, ಶುಂಠಿ, ಬೇಕಾಗಿರೋಷ್ಟು ಕಾಯಿನ, ಅಂದರೆ ಕಾಯಿ ನಾನು ಹಸಿ ಕಾಯಿನ ಫ್ರೈ ಮಾಡಿ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಚಕ್ಕೆ, ಲವಂಗ, ಒಂದು 4-5 ಮೆಣಸು ಹಾಕ್ಕೊಂಡು ಸ್ವಲ್ಪ ಪೌಡ್ರ್ ಥರ ಮಾಡ್ಕೊಂಡಾದಮೇಲೆ ಒಂದು ಮೀಡಿಯಮ್ ಸೈಜ್ ಟೊಮೊಟೊ, ಆನಿಯನ್ನು, ಒಂದು 4-5 ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ಇಲ್ಲಿ ಗಸಗಸೆ ಮಾತ್ರ ಸ್ಕಿಪ್ ಮಾಡ್ದಲೇ ಹಾಕ್ಕೊಳ್ಳಿ. ಆ್ಯಂಡ್ ಅರಿಶಿನ ಆ್ಯಂಡ್ ಚಿಲ್ಲಿ ಪೌಡರ್, ಒಂದೆರಡು ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರ್ನ ಹಾಕ್ಕೊಂಡು ಇದನ್ನು ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಗ್ರೈಂಡ್ ಆದಮೇಲೆ ಒಂದು ಸ್ವಲ್ಪ ವಾಟರು, ಪುದೀನ, ಕೊತ್ತಂಬರಿ ಇಷ್ಟೆಲ್ಲ ಹಾಕ್ಕೊಂಡು ಪೇಸ್ಟ್ ಥರ ಮಸಾಲೆನ ರೆಡಿ ಮಾಡಿಕೊಂಡು ಸೈಡಿಗಾದರೆ ಇಟ್ಬಿಟ್ಟಿದ್ದೀನಿ. ಈಗ ಸ್ಟವ್ ಆನ್ ಮಾಡಿಕೊಂಡು ಇದ್ರ ಮೇಲೆ ಒಂದು ಪ್ಯಾನ್ ಹಾಕ್ಕೊಂಡು, because of ಇಲ್ಲಿ ಆಲ್ರೆಡಿ ಚಿಕನಲ್ಲಿ ಆಯಿಲ್ ಇರುತ್ತೆ, ಸೊ ಜಾಸ್ತಿ ಆಯಿಲ್ ಬೇಕಾಗಿಲ್ಲ, ಒಂದು 3 ಟೇಬಲ್ ಸ್ಪೂನ್ ಅಷ್ಟಾದ್ರೂ ಸಾಕು. ಆಯಿಲ್ ಸ್ವಲ್ಪ ಬಿಸಿ ಆದ ತಕ್ಷಣ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ, ಹಾಗೆ ಒಂದೆರಡು ಒಣಮೆಣ್ಸಿನ್ಕಾಯಿ, ಬೇಕಾಗಿರೋಷ್ಟು ಆನಿಯನ್ ಪೀಸಸ್ಸು, ಹಾಗೆಯೇ ಕರಿಬೇವು ಸೊ ಹಾಕ್ಕೊಂಡು ಅದನ್ನು ಸ್ವಲ್ಪ ಬ್ರೌನಿಷ್ ಕಲರ್ ಬರೋ ತನಕ ಫ್ರೈ ಮಾಡಾದಮೇಲೆ ಸೊ ತೊಳೆದಿಟ್ಟಿರೋ ಚಿಕನನ್ನಾದರೆ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಸಾಂಬಾರು ಫುಲ್ಲಿಗೆ ಸೆಟ್ ಆಗೋ ಥರ ಸಾಲ್ಟ್ನಾದರೆ ಇಲ್ಲೇ ಮಿಕ್ಸ್ ಮಾಡಿಕೊಂಡು ಒಂದು 1/4 ಟೇಬಲ್ ಸ್ಪೂನಷ್ಟು ಅರಿಶಿನ ಸಹ ಇಲ್ಲಿ ಮಿಕ್ಸ್ ಮಾಡಿಕೊಂಡು ಒಂದು ಸಲ ಫ್ರೈ ಮಾಡ್ಕೊಂಡಾದಮೇಲೆ, I mean ಉಪ್ಪು ಅರಿಶಿನ ಹಾಕಿರ್ತೀವಲ್ವ, ಅದನ್ನು ಮಿಕ್ಸ್ ಮಾಡಿ ಆಲ್ಮೋಸ್ಟ್ ಒಂದು 5 to 6 minutes boil ಆಗೋಕ್ಕೆ ಬಿಟ್ಬಿಟ್ರೆ ತುಂಬ ಅದರಲ್ಲಿರೋ ನೀರೆಲ್ಲ ಔಟ್ ಆಗುತ್ತೆ. ಅಷ್ಟರವರೆಗೂ ಬಾಯ್ಲ್ ಮಾಡೋಕ್ಕೆ ಬಿಡಿ, ತುಂಬ ಚೆನ್ನಾಗಿರುತ್ತೆ. ಲಿಡ್ ಕ್ಲೋಸ್ ಮಾಡಬೇಕಾದ್ರೆ ಏನಾದರೂ ಅಬ್ಸರ್ವ್ ಮಾಡಿದ್ರೆ ಲಿಡ್ ಮೇಲೆ ಇಟ್ಕೊಳ್ಳೋದು ಕ್ಯಾಪ್ ಎಲ್ಲೋಯ್ತು ಅಂತ. ಲಾಸ್ಟ್ ಟೈಮ್ ಇದೇ ಥರ ಒಂದು ಲಾಗ್ ಮಾಡಬೇಕಾದ್ರೆ ಬಿಸಿ ಬಿಸಿ ತೆಗ್ದಿದ್ದಾಳೆ ಕ್ಯೂಟಿ, ಅದು ಕಟ್ಟಾಗಿಬಿಟ್ಟಿದೆ. Because ಬೇರೆ ತೊಗೊಳ್ಳೋ ಆಪ್ಷನ್ ಇಲ್ಲ ಆ್ಯಂಡ್ ಪ್ರಮೋಷನ್ಸ್ ವೀಡಿಯೋಸ್ ಪ್ರೆಸೆಂಟ್ ಯಾವುದೂ ಬರ್ತಿಲ್ಲ ಅಲ್ವಾ, ಸೊ ಇದರಲ್ಲೇ ಮಾಡ್ತಾಯಿದ್ದೀನಿ. ಸೊ ಅದನ್ನು ಇಗ್ನೋರ್ ಮಾಡಿ ವಿಡಿಯೋನಾದರೆ ಕಂಟಿನ್ಯೂ ಮಾಡ್ಕೊಳ್ಳಿ.
ಸೊ ಒಂದು 5 ಮಿನಿಟ್ಸ್ ಆದಮೇಲೆ chiken ಆಲ್ಮೋಸ್ಟ್ ಒಂದು 40 to 60% ಅಷ್ಟು ಬಾಯ್ಲ್ ಆಗಿರುತ್ತೆ. ಸಾಲ್ಟು ಅರಶಿನ ಮಿಕ್ಸ್ ಆಗಿ ಬಾಯ್ಲ್ ಆಗಿರೋದ್ರಿಂದ ಅದರಲ್ಲಿರೋ ನೀರೆಲ್ಲನೂ ಡಿಸ್ಪೋಸ್ ಆಗಿರುತ್ತೆ. ಇಲ್ಲೇ ಒಂದು ಟೇಸ್ಟ್ ಮಾಡಿ ನೋಡಿ, ತುಂಬ ಚೆನ್ನಾಗಿ ಅನಿಸುತ್ತೆ. ಬಟ್ ಹಂಗಂತ ಇಲ್ಲೇ ಹೊಟ್ಟೆ ತುಂಬ ತಿನ್ನೋಕ್ಕಾಗಲ್ವಲ್ಲ, ಸೊ that ಆಮೇಲೆ ರೆಡಿ ಮಾಡಿಟ್ಕೊಂಡಿರೋ ಮಸಾಲೆ ಪೇಸ್ಟ್ನ ಮಿಕ್ಸ್ ಮಾಡಿಕೊಂಡು ಒಂದು 500 ml water ಗ್ಲಾಸಷ್ಟು ವಾಟರ್ನ ಮಿಕ್ಸ್ ಮಾಡ್ಕೊತೇನೆ. Because ನಾನಿಲ್ಲಿ ತುಂಬ ನೀರು ಥರನೂ ಮಾಡ್ತಿಲ್ಲ, ಹಾಗಾಗಿ ತುಂಬ ಫ್ರೈ ಗ್ರೇವಿ ಥರನೂ ಮಾಡ್ತಿಲ್ಲ, ಸ್ವಲ್ಪ ನಾರ್ಮಲ್ ಕ್ವಾಂಟಿಟಿಯಲ್ಲಿ ಮಾಡ್ತಿದ್ದೀನಿ. ಸೊ ಸ್ವಲ್ಪ ವಾಟರ್ ಥರನೂ ಇದೆ ಸಾಂಬಾರು, ಆ ಥರ, I mean chicken curry. So ಒಂದು ಮಸಾಲೆ ನೀರೆಲ್ಲ ಹಾಕ್ಕೊಂಡು ಮತ್ತೆ ಒಂದು 6 to 5 minutes lid close ಮಾಡಿ ಬಾಯ್ಲ್ ಮಾಡ್ಕೊತಾ ಇದ್ದೀನಿ. ಬಾಯ್ಲ್ ಆ ಗ್ಯಾಪಲ್ಲಿ ಮಿಲ್ಕಿ ಬಂದ್ಬಿಟ್ಟಿದ್ದಾಳೆ ಕಿಚನ್ಗೆ. ಸೊ ಅಮ್ಮ ತುಂಬ ಟೇಸ್ಟಿ ಅನ್ನಿಸ್ತಿದೆ, ಎಮ್ಮಿ ಎಮ್ಮಿ ಅನ್ನಿಸ್ತಿದೆ, ಬೇಗ ಬಾಯ್ಲ್ ಆಗಕ್ಕೆ ಬಿಡು ಅದನ್ನು, ಸೊ ತಿನ್ನಬೇಕು ಅಂತ. ಸೊ ಒಂದು 5-6 ಮಿನಿಟ್ಸ್ ಆದಮೇಲೆ ಆಲ್ರೆಡಿ ಆಯಿಲ್ ಎಲ್ಲ ಸ್ಪ್ರೆಡ್ ಆಗಿದೆ ಮೇಲ್ಗಡೆ ಎಲ್ಲ. ಸೊ ಆ ಗ್ಯಾಪಲ್ಲಿ ಒಂದು ಹಾಫ್ ಟೇಬಲ್ ಸ್ಪೂನು ಗರಂ ಮಸಾಲೆ, ಒಂದೆರಡು ಟೇಬಲ್ ಸ್ಪೂನ್ chiken ಮಸಾಲೆನೂ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿ ಮತ್ತೆ 1 ಮಿನಿಟ್ ಲಿಡ್ ಆದರೆ ಕ್ಲೋಸ್ ಮಾಡಿ, ಈವನ್ ಜಸ್ಟ್ 1-2 ಮಿನಿಟ್ಸ್ ಆದಮೇಲೆ ಇಮಿಡಿಯೇಟ್ಲಿ ಪುದೀನ ಕೊತ್ತಂಬರಿನ ಗಾರ್ನಿಷ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡು ಸ್ಟವ್ ಆದರೆ ಆಫ್ ಮಾಡಿ chiken ರೆಡಿ ಮಾಡಿ ಪಕ್ಕಕ್ಕೆ ಇಟ್ಬಿಟ್ಟಿದ್ದೀನಿ. ಈ chiken ಕಾಂಬಿನೇಷನ್ಸ್ಗೆ ದೋಸೆ ಅಂದರೆ ಅಷ್ಟು ಇಷ್ಟು ಮಾಮೂಲಲ್ಲ, ಅಷ್ಟು ಟೇಸ್ಟ್ ಇರುತ್ತೆ. ಒಂದ್ಸಲ ಇನ್ನೂ ಯಾರಾದರೂ chiken ಜೊತೆ ದೋಸೆನ ಟ್ರೈ ಮಾಡದೇ ಇರೋರಿದ್ದರೆ ಸೊ ಪ್ಲೀಸ್ ಟ್ರೈ ಮಾಡಿ ನೋಡಿ. ನಮ್ಮ ವಿಡಿಯೋ ನೋಡಾದಮೇಲೆ ಮಿಸ್ ಮಾಡ್ದಲೇ ಟ್ರೈ ಮಾಡಿ ನೋಡಿ. ತುಂಬ ಟೇಸ್ಟಿ ಕಾಂಬಿನೇಷನ್, ತುಂಬ ಯಮ್ಮಿ ಕಾಂಬಿನೇಷನ್ ಅಂತಲೇ ಹೇಳ್ತೀನಿ. ಈವೆನ್ ಡಿಲೀಷಿಯಸ್ ಫುಡ್ ಅಂತಲೇ ನಾನು ಅಪ್ರಿಷಿಯೇಟ್ ಮಾಡ್ತೀನಿ ಈ ಕಾಂಬಿನೇಷನ್ ಫುಡ್ನ. ಸೊ ಇನ್ನು ಫೈನಲಿ ಎಲ್ಲ ರೆಡಿ ಮಾಡಿಕೊಂಡು ತಿನ್ನೋಣ ಅಂತ ಆಲ್ಮೋಸ್ಟು 2:30 3 ಓ ಕ್ಲಾಕಲ್ಲಿ ಕೂತಿದ್ದೀವಿ. ಬಿಸಿ ಬಿಸಿ ದೋಸೆ, ಬಿಸಿ ಬಿಸಿ ವೈಟ್ ರೈಸು, ಹಾಗೆ ಸೊ chiken ಕರ್ರಿನೂ ರೆಡಿ ಆಗಿಬಿಟ್ಟಿದೆ. chiken ಕರ್ರಿ ಜೊತೆ ಆನಿಯನ್ನು ಕುಕುಂಬರು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. So sweet and salt juice. ಇಲ್ಲಿಗೆ ಸ್ಕಿಪ್ ಆಗಿರೋದೇನೆಂದರೆ ರೈತ ಆ್ಯಂಡ್ ಮುದ್ದೆ. Because dosa ಅನ್ನ ಮತ್ತು ಮುದ್ದೆ ಅಂದರೆ ತಿನ್ನಲ್ಲ ಅಂತೇಳ್ಬಿಟ್ಟು ನಾನೇ ಮಾಡೋಕ್ಕೋಗಿಲ್ಲ, ಸ್ಟ್ರೆಸ್ ತೊಗೊಳೋದೇನು ಅಂತ. ಸೊ ಎಲ್ಲ ರೆಡಿಯಾಗಿ ಅಲ್ಲಿ ಇಟ್ಟಿದ್ದೀವಿ. ಕಿಡ್ಸ್ ಆದರೆ ನಾವು ತಿನ್ನೋಕ್ಕೂ ರೆಡಿಯಾಗಿದ್ದೀವಿ. ಈವೆನ್ ಸಂಡೇ ಅಂದಮೇಲೆ chiken ಇಲ್ದೇ ಮುದ್ದೆ ಇಳಿಯುತ್ತಾ, ಎಂಥ ಮಾತು ಹೇಳಿ ಫ್ರೆಂಡ್ಸ್ ಅಂತ ಕಾಮೆಂಟ್ ಮಾಡ್ತಿದ್ದಾಳೆ ಅವಳು. ಸೊ ಅದು ಬೇಸಿಕಲಿ ಎಲ್ಲರಿಗೂ ಹಂಗೆ ಅನಿಸುತ್ತೆ. Chicken habit, I mean chicken ತಿನ್ನೋ ಹ್ಯಾಬಿಟ್ ಇರೋರು ಯಾರೇ ಆಗಲಿ ಸಂಡೇ ದಿನ chiken ಇಲ್ಲ ಅಂದರೆ ಮುದ್ದೆ ತಿನ್ನೋದು ಅಷ್ಟು ಈಜಿ ಅಲ್ಲ ಅಂತಲೇ ನಾನು ಹೇಳ್ತೀನಿ. ಸೊ ಬೇಸಿಕಲಿ ನಾವೂ ಆಲ್ಮೋಸ್ಟ್ ಎವರಿ ಸಂಡೇ ಮಿಸ್ ಮಾಡ್ದಲೇ 1 kg ಆಗಲಿ ತೊಗೊಂಬಂದು ಮಾಡಿ ಹ್ಯಾಪಿಯಾಗಿ ಮಕ್ಕಳ ಜೊತೆ ಎಂಜಾಯ್ ಮಾಡಿಕೊಂಡು ವೀಕೆಂಡ್ನ ಸೆಲೆಬ್ರೇಷನ್ ಅಂತಲೇ ಹೇಳ್ಕೊತೀನಿ. ಸೊ ಆ ಥರ ಮಾಡ್ತಾ ಇರ್ತೀನಿ. ಸೊ ಇವತ್ತಂತೂ ಲಾಗ್ ಇನ್ನೂ ಸೂಪರಾಗಿದ್ದಾನೆ ಅಂತಲೇ ಹೇಳ್ತೀನಿ. chiken ಜೊತೆ ದೋಸೆ ಕಾಂಬಿನೇಷನ್ ಅಂದರೆ ಅಷ್ಟು ಈಸಿ ಅಲ್ಲ. Because of ನನಗೆ ಫೇವ್ರೆಟ್ ಅಂದರೆ ಫೇವ್ರೆಟ್, ತುಂಬ ಇಷ್ಟವಾಗಿ chiken ಅಂದ್ರೇ ಇಷ್ಟವಾಗಿಯೇ ತಿಂತೀನಿ ನಾನು ಅಷ್ಟೇ, ಕಿಡ್ಸು ಅಷ್ಟೇ. ಅದರಲ್ಲೂ ದೋಸೆದ ಜೊತೆ chiken combination ಅಂದರೆ ಇನ್ನು ಹೇಳೋ ಮಾತೇ ಅಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ, ಅಷ್ಟು ಯಮ್ಮಿಯಾಗಿರುತ್ತೆ. ಬೇಸಿಕಲಿ ಮುದ್ದೆ, ರೈಸು, ಚಪಾತಿ, ಪೂರಿ ಈ ಥರದ್ದೆಲ್ಲ ಟ್ರೈ ಮಾಡೇ ಇರ್ತೀರ. ದೋಸೆ chiken combination ಯಾರೂ ಅಷ್ಟೊಂದು ಪ್ರಿಪರು ಮಾಡಲ್ಲ, ಈವೆನ್ ಟ್ರೈಯು ಮಾಡಿರಲ್ಲ. ಒಂದು 60% ಅಂತಲೇ ನಾನು ಹೇಳ್ತೀನಿ. ಸೊ ಇನ್ನೂ ಯಾರಾದರೂ ಈ 60%ಅಲ್ಲಿ ನೀವು ಇರೋರಾದರೆ, ಸ್ಕಿಪ್ ಮಾಡಿದರೆ, ಮಿಸ್ ಮಾಡ್ಕೊಂಡಿದ್ರೆ ಈ ಕಾಂಬಿನೇಷನ್ ಟೇಸ್ಟ್ನ ನಮ್ಮ ವಿಡಿಯೋ ನೋಡಿದ ತಕ್ಷಣ ಒಂದು ಸಲ ಟ್ರೈ ಮಾಡಿ ನೋಡಿ. ದೋಸೆ ಹಿಟ್ಟಿದ್ದಾಗಾದರೂ chiken ತೊಗೊಂಬಂದು, ಇಲ್ಲ chiken ಇದ್ದಾಗಲಿ ದೋಸೆನ ಕಾಂಬಿನೇಷನ್ ಮಾಡಿಕೊಂಡು ಪ್ರಿಪೇರ್ ಮಾಡಿಕೊಂಡು ತಿಂದು ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ ಅಂತಲೇ ಹೇಳ್ತಿದ್ದಾರೆ. ಅದನ್ನೇ ಹೇಳ್ತಿದ್ದಾರೆ ಕಿಡ್.
ಆ್ಯಂಡ್ ಇನ್ನೊಂದು ಏನಂದರೆ, ನಾನ್ ವೆಜ್ ತಿಂದಾಗ ಯಾವಾಗಲೇ ಆಗಲಿ ಜಾಸ್ತಿ ಕ್ವಾಂಟಿಟಿಯಲ್ಲಿ ಇನ್ ಕೇಸ್ ನಾನ್ ವೆಜ್ ಮಾಡಿದ್ವಿ ಅಂದರೆ ಮೆಣಸಿನ ರಸಮ್ ಮಾಡ್ತಾರೆ, because of digestion ಪರ್ಪಸ್ಗೆ. ಸೊ ಅದೇ ರೀತಿ ಬಟ್ ನಾನು ಇಷ್ಟೇ ಚಿಕೆನ್ಗೆ ಮೆಣಸಿನ ರಸಮ್ ಮತ್ತೆ ಮಾಡೋದೆಲ್ಲ ಬೇಕಿಲ್ಲ ಅಂತೇಳ್ಬಿಟ್ಟು ಸ್ವೀಟ್ ಆ್ಯಂಡ್ ಸಾಲ್ಟು ಲೆಮನ್ ಜ್ಯೂಸನ್ನ ನಾನು ಪ್ರತಿ ಸಲನೂ ನಾನ್ ವೆಜ್ ಪ್ರಿಪೇರ್ ಮಾಡಿದಾಗ ಸ್ವೀಟ್ ಆ್ಯಂಡ್ ಸಾಲ್ಟು ಲೆಮನ್ ಜ್ಯೂಸ್ನಾದರೆ ಮಿಸ್ ಮಾಡ್ದಲೇ ಮಾಡ್ತಿರ್ತೀನಿ. ಸೊ ಹಾಗೆ ಇಲ್ಲಿ ತೋರಿಸ್ತಿದ್ದೀವಲ್ಲ ಲೆಗ್ ಪೀಸಸ್ಸು, ಬೇಸಿಕಲಿ KFC ಮಾಡೋ ಲೆಗ್ ಪೀಸಸ್ಗಿಂತ ಈ ಲೆಗ್ ಪೀಸಸ್ಸು ತುಂಬ ಇಷ್ಟಪಡ್ತೀವಿ ನಾವು. ಕಾಲು ಅಂದರೆ ಕೋಳಿ ಕಾಲನ್ನ ಸೊ ಸಾಂಬಾರು ಜೊತೆ ಕಾಂಬಿನೇಷನ್ ಮಾಡ್ಕೊಂಡಾಗಲಿ, ಇಲ್ಲ ಕೋಳಿದು ಇದು ಬಾಯ್ಲ್ ಮಾಡಿಕೊಂಡು ರಸಮ್ ಥರ ಕುಡ್ದಾಗಲಿ ತುಂಬ ಆ್ಯಕ್ಟಿವ್ ಇರುತ್ತೆ, ಕಾಲಲ್ಲಿ ಸ್ಟ್ರೆಂತ್ ಜಾಸ್ತಿ ಬರುತ್ತೆ. ಸೊ ಬೇಸಿಕಲಿ ನಾವು ತುಂಬ ವೀಕ್ ಇರ್ತೀವಿ, ಅದು ವಿಡಿಯೋಗಳು ನೋಡ್ತಿರೋ ಪ್ರತಿಯೊಬ್ಬರಿಗೂ ಗೊತ್ತಿರೋದೆ. ಈ ಲೆಗ್ ಪೀಸ್ ತಿನ್ನೋದ್ರಿಂದನೇ ಆಲ್ಮೋಸ್ಟ್ 30 to 40% ನಮ್ಮ ಲೆಗ್ಗಳಲ್ಲಿ ಸ್ಟ್ರೆಂತ್ ಇದೆ ಅಂತಲೇ ನಾನು ಫೀಲ್ ಆಗ್ತೀನಿ. ಈ ಥರದ ಲೆಗ್ ಪೀಸು ಬೇಸಿಕಲಿ ಯಾವಾಗ chiken ತೊಗೊಂಬಂದರು ಸೊ ಒಂದು 4 to 6 extra ಹಾಕಿಸ್ಕೊಂಡು ಬರ್ದಲೇ ಇರಲ್ಲ ಆ ಥರ. ಇವತ್ತಿನ ಈ ಸಂಡೇ chiken dosa combination ಲಾಗಾದರೆ ಹೀಗಿತ್ತು. ನಿಮಗೂ ಇಷ್ಟ ಆಯಿತು ಅನಿಸುತ್ತೆ. ಈವೆನ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you for watching. Keep watching Andhra Hudugi. Next ಲಾಗಲ್ಲಿ meet ಆಗೋಣ. ಸಬ್ಸ್ಕ್ರೈಬ್ ಮಾಡೋದನ್ನಾದರೆ ಮಿಸ್ ಮಾಡಬೇಡಿ. ಟೇಸ್ಟ್ ಮಾಡಾದ್ಮೇಲೆ ನಿಮಗೆ ಹೇಗೆ ಸೆಟ್ ಆಯಿತು ಅನ್ನೋದನ್ನು ಕಾಮೆಂಟ್ ತಿಳಿಸಿ. ಬಾಯ್.